5:15 ಆಗ್ಯದ ನೋಡ್ರಿ ಟೈಮು. ನಾ ನಡೆದ ಬೀದರ್ಕ್. ಬಿಡ್ಲಕ್ ಯಾರು ಹೊಂಟಾರಂದ್ರು?
ಇವತ್ತು ಗ್ರೇಟ್ ಫೈನಾಲೆ ಅದ ಬಿಗ್ ಬಾಸ್, ಎಲ್ಲರೂ ನೋಡ್ರಿ. ಮತ್ತೆ ಯಾರಿಗೆ ಸಪೋರ್ಟ್ ಮಾಡ್ತೀರಿ? ಗಿಲ್ಲಿಗೆ ಸಪೋರ್ಟ್ ಗಿಲ್ಲಿಗೆ ಸಪೋರ್ಟ್ ಮಾಡ್ರಿ.
ನಮಗೆ ಇಷ್ಟ ಇಲ್ಲ ರೀ. ಬಿಗ್ ಬಾಸ್ ಅಂದ್ರೆ ನಾವು ಖಾಲಿ ಎದ್ದು ಬರ್ತೀವಿ, ನಮಗೆ ಆಗ್ ಬರಲ್ಲ. ಎಕ್ಸಾಮ್ಗೆ ಹೋಯ್ತಾ ಅಂದಿದ ಅಂದ್ರೆ ಎಕ್ಸಾಮ್ ನಾಳೆಗೆ ಅದ ಇಲ್ಲ, ಹೋಗಿ ಓದ್ಕೂತ ಅಂದಿದ. ಮಮ್ಮಿ ಬೈಲತ್ತಿರಿ, ಇಷ್ಟು ಕತ್ತಲು ಮಾಡಿ ಯಾಕೆ ಹೋಯ್ತಿ ಅಂತ ಛೇಕೆ ಅಂದ್ರು ಭೀ ಕೇಳಿಲ್ಲ. Hi friends, welcome to my new vlog. ಇವತ್ತು ವ್ಲಾಗು ಚಾರುಕ್ ಸ್ಟಾರ್ಟ್ ಮಾಡೋದ ನೋಡ್ರಿ. ಚಾರುಕು ಸ್ಟಾರ್ಟ್ ಮಾಡೋದ because reason mummy by ನಾಳೆಗೂ ನನ್ನ ಪೇಪರ್ ಅದ. ನಿಮಗೆ ಗೊತ್ತಿದ್ದಂಗೆ ನಾ ಇವತ್ತೇ ಹೋಯ್ತಾ ನಾ ಅಂದ್ರೆ ಹಾರ್ಡ್ ಪೇಪರ್ ಇತ್ತಂದ್ರೆ ಲಾಸ್ಟ್ ಪೇಪರ್ ಅದ. ಲಾಸ್ಟ್ ಪೇಪರ್ ಅದ ಇಲ್ಲ, ನಾಳೆ 19 ತಾರೀಕು, ಇವತ್ತು 18 ತಾರೀಕು. ಸುಮ್ಮ ಮಾತಾಡ್ಬೇಡ. ಮತ್ತು ನಂಗೆ ಹೋಗೋದ್ರ ಅದ ಬೀದರ್ಕು, ನಂಗೆ ನೆಂಬಿ ಅದ ಖರೆ. ಹಾಗೆ ಮಹಾಭಾರತ ನೋಡ್ಕೋತ ಹಾಗೆ ಮಕ್ಕೊಂಡಿದ್ದೆ ಮುಂಜೆ ಹಿಡಿದ್ರು. ಮುಂಜೆ ಮೈ ಅದನ್ನೆಲ್ಲ ತಗೊಂಡು ನಾಷ್ಟ ಮಾಡಿ ಮಕ್ಕೊಂಡಿದ್ದೆ, ಮತ್ತು ಊಟ ಮಾಡಿ ಮತ್ತೆ ಮಕ್ಕೊಂಡಿದ್ದೆ ಹಾಗೆ ಮಹಾಭಾರತ ನೋಡ್ಕೋತಾನೆ. ಮತ್ತು ಈಗ ಎದ್ದ, ಮಮ್ಮಿ ಎಷ್ಟು ಬೈದ್ರು ಜರ, ಎಷ್ಟಂತರ ಫೋನ್ ಮುಂದೆ ಕೂಡ್ತಿ ಅಂತ. ನಾ ವ್ಲಾಗ್ ಭೀ ಸ್ಟಾರ್ಟ್ ಮಾಡಿದ್ದಿಲ್ಲ. ಆಮೇಲಿಂದ ಅನ್ಕೊಂಡ ಹೊಲಕ್ಕೆ ಹೋಗ್ರಿ, ವ್ಲಾಗ್ ಮಾಡ್ರಿ, ಇವತ್ತಿನ ದಿನ ಕಂಪ್ಲೀಟ್ ಮಾಡ್ರಿ ಅಂತ. ಮತ್ತು ಆಮೇಲಿಂದ ಅನಿಸ್ತು, ಮಮ್ಮಿ ಅಂದರು ಕಾಲೇಜ್ಗೆ ಹೋಗೋದನ ಇಲ್ಲ, ನಾಳೆ ಪೇಪರ್ ಅದ ಅಂತ. ಯಾಕಂದ್ರೆ ನಾ ಹೇಳಿಕ್ಕಿದ ಬೀದರ್ಗೆ ಹೋಗೋದದ ಅಂತ. ಈಗ ನೆನ್ಪು ಬಂದದ ನೋಡ್ರಿ, ನಾ ಬೀದರ್ಗೆ ಹೋಗ್ಬೇಕಂತ. ಸಂಜೆಗೆ ಹೋಗ್ಬೇಕಾಯ್ತದ. ಚಾರ್ ಆಗ್ಯದ ಆಲ್ರೆಡಿ. ಈ ಎಲ್ಲ ರೆಡಿ ಅದನ್ನ ಆಗಸ್ತನ ಆಯ್ತು 5-6. ಇವತ್ತು ಪ್ಲ್ಯಾನ್ ಇತ್ತು ನೋಡ್ರಿ, ಈಚೆ ಹೊಲಕ್ಕೆ ಹೋಗೋದು ಪ್ಲ್ಯಾನ್ ಇತ್ತು. ಇವಾಗ ರೆಡಿಯಾಗಿ ನಿಂತೀವಿ ನೋಡ್ರಿ. ಹೇಳ್ರ ಹುಲಿ. ಕಿಲ್ಲ ಏನಾಗ್ಯದ?
ದೂರ ಹೋಗ, ಟೆಂಪೋ ಹೋಗ.
ನಿನ್ನಿಂದ ವಿಡಿಯೋ ಇನ್ನೂ ಪೋಸ್ಟ್ ಮಾಡಿಲ್ಲ ನೋಡ್ರಿ. 4 ಆಗ್ಯದ ಟೈಮು. ಪೂರಾ ರಾತ್ರಿ ಪೋಸ್ಟ್ ಮಾಡ್ತಿದ್ದೆ, ಯಾಕಂದ್ರೆ ಪೋಸ್ಟ್ ಮಾಡಕ್ಕೆ ಕವರ್ಗೆ ಹೋಗ್ಬೇಕಿಲ್ಲ ನಾ. ಸೊ ಅದಕ್ಕೆ ಮತ್ತೊಂದು ಮಾತು, ನಿನ್ನಿನ ವಿಡಿಯೋ ಜರ ಲಾಂಗ್ ಆಗ್ಯದ, ಯಾಕಂದ್ರೆ ವಿಡಿಯೋದ ಮಮ್ಮಿ ಅದನ್ನ ಇದ್ದಿರಲ್ಲ ಅದಕ್ಕೆ. ಎಲ್ವಿಲ್ಲ ಬೀದರ್ಕ್. 5:15 ಆಗ್ಯದ ನೋಡ್ರಿ ಟೈಮು. ನಾ ನಡೆದ ಬೀದರ್ಕ್. ಬಿಡ್ಲಕ್ ಯಾರು ಹೊಂಟಾರಂದ್ರು?
Hi guys.
ನಮ್ಮ ಸಾಯಿ ಹೊಂಟಾರ ನೋಡ್ರಿ. ನಮ್ಮ ಸಾಯಿ ನಿಮಗೆ ಪೈಲೆ ಬಂದಿದ, ಖಾಲಿ ಒಂದು ಫೋನ್ ಹಚ್ಚಿರ ಆಯ್ತು, ಬಂದು ನಿಂದಿರ್ತಾರೆ ನಮ್ಮ ಸಾಯಿ. ಇಲ್ಲಿ ಯಾನೋ ಬಂದಾಗ ನೋಡ್ತಿರ್ಲಕ್ಕ. ಏನದ ಹೋಲ್ನಮ್ಮ ಈಸ್ಬೇಕು ಇಲ್ಲ, ನಂಗೆ ಭೀ ರೊಕ್ಕ ಕೊಡ್ರಮ್ಮ. ಆಯ್ತು, ಏನ್ ತಂದಿರಿ ರಣ? ಮೆಂತಿ ಪಲ್ಯ ಎಷ್ಟು ರೂಪಾಯಿಗೊಂದು? 10 ರೂಪಾಯಿಗೊಂದು. 5 ರೂಪಾಯಿಗೇನ್ರಿ? ಆಯ್ತು ರೀ, 10 ರೂಪಾಯಿ ಕೊಡ್ಬೇಕಾ? ಫೋನ್ ಪೇದ?
ಹಾಂ ರೀ, ಬರ್ತೆ, ಬೀದರ್ ಬರ್ತೆ. ಮಮ್ಮಿ ಬಿಡ್ಲಕ್ಕೆ ಹೊಂಟಾರ, ಜರ ಕ್ಯಾಶ್ ತೊಗೊಂಬರ್ರಿ ಎಕ್ಸ್ಟ್ರಾ ಖರ್ಚಕ್ಕೆ, ಅಂದ್ರೆ ಒಂದು 15-20 ರೂಪಾಯಿ. ಎರಡು ಸಾಯಿ ನಡ್ದು ನಮ್ದು ಸಾಯಿದ್ ಏನ್ ಹೇಳ್ರಿ ನಿಮ್ಗೆ, ಏನ್ ಭೀ ಹೇಳಲ್ಲ ಹೆಚ್ಚು. ಸಾಯಿ ಡೇಂಜರ್ ನೋಡ್ರಿ. ನಡ್ದ ನೋಡ್ರಿ, ಒಂದು 20 ರೂಪಾಯಿ ತೊಗೊಂಡ ಖರ್ಚಕ್ಕ. ಅರೆ ಭೈ, ನಮಗೆ ಅರ್ಜೆಂಟ್ ಅದ, ನಾ ಗಾಡಿ ಒಯ್ಲತ್ತಿಲ್ ಬಿ, ಗಾಡಿ ಒಯ್ಲತ್ತಿಲ್ಲ. ಈಗ ಇವು ಪರ್ಗಳು ಎರಡು ಬರ್ತಾವಂತ. ಹಾಂ ಮೇ, ಹಾಂ, ಇಕ್ಕೊಂಡಿದ ಇಲ್ಲ ಅವ್ನು ನಡ್ದೆ. ನಾನು ನಮ್ಮ ಸೈ, ನಮ್ದು ಇನ್ನ ಕಾರ್ತಿಕು ಮತ್ತು ಸೋಮನಾಥ್ ಬಿ ಬರ್ತಾರಂತ ಅಲ್ಲತ್ತಾರ. ಖರೆ ಅವ್ರಿಗೆ ಈಗ ಒಯ್ಲಕ್ಕ ನಾವು ಬರ್ತೀರಿ. ಹೋಲಮ್ಮ, ಬಾಯ್.
ಅದಾಗ ಒಂದು ಬಂಗಾರದ ಇದು ಇತ್ತು, ಕಡಗ ಇತ್ತು ನೋಡರಂತ, ಅದಕ್ಕೆ ಸುಮ್ ಕೂಡಿದ. ಅಲ್ಮಾರಿ ತೆಗ್ದೆ ಅಂದ್ರೆ ಕೇಳ್ತದ.
ಯಾರು ಸೋಮ್ಯಾಗ?
ಕಡಗ ಇದ್ರ ಸಿಕ್ಕಿಲ್ಲ ಅಂತದ್ದು, ಸಿಕ್ಕೂರ್ ನಾ ತಗೊಂಡ್ ಬರ್ತೀವಿ ಅಂತ.
ಪವರ್ ಬ್ಯಾಂಕ್ ತರ್ಲಕ್ ಹೋಗ್ಯಾನ ಸೋಮು, ಈಗ ಬರ್ಲವ.
ಅಯ್ಯಪ್ಪ.
ಬಾಯ್ ಅಮ್ಮಿ, ಬಾಯ್. ನಾ ಬಂದೆ ನೋಡ್ರಿ ಕವರ್ಕು, ನಮ್ಮ ಸಾಯಿ ನಡ್ದಾರ, ನಾವೇ ಡೈರೆಕ್ಟ್ ಬೀದರ್ ಸಿಗ್ತಾ. ಹೋ ಸಾಯಿ. ಇಲ್ಲಿ ನೋಡ್ರಿ, ಇದು ಗಾಡಿ ಹೆಂಗ್ ನಿಂದ್ರಸ್ ಹೋಗ್ಯಾವ ನೋಡ್ರಿ ಪೂರಾ ಸೆಂಟ್ರ್ ಬಸ್ ಸ್ಟ್ಯಾಂಡ್ದಾಗೆ. 6ಕು 10 ನಿಮಿಷ ಕಮ್ಮಿ ಇದ್ದ ಬಂದೆ ಕಮಲಾರ್ಕು, 8 ಆಗಿ 12 ನಿಮಿಷ ಆಗ್ಯದ ನೋಡ್ರಿ, ಇನ್ನೂ ಬಸ್ ಇಲ್ಲ. ವಾಪಸ್ಸೇ ಹೋಯ್ತಾ ಈಗ ಊರ್ ಕಡೆ, ಏನು ಮಾಡೋದು ಗೊತ್ತಾಗಲ್ಲ. ಇಲ್ಲಿ ನೋಡ್ರಿ, ಔರಾದ್ ಬಸ್ ಎಲ್ಲ ಹೊಂಟವ, ಮುಲ್ಕಿ ಬಸ್ ಹೊಂಟವ. ನಾವು ಊರ್ ಕಡೆ ನಡೆದ ನೋಡ್ರಿ, ನಮ್ಮ ಸಾಯಿ ಬಂದ್ರು ಕರ್ಲಕ್ಕ. ಈಕ.
ನೋಡಿ ಭಾಳ ಕಳ್ಕಳ. ನನ್ ಬೇಕ್ರೆ ಬಂದು ಇಲ್ಲ ಎಲ್ಲ ತಿನ್ಲತ್ತಿತ್ತು. ಹಿಡ್ದಿ.
ಯಾರು ಹೊಡೆದವ್ರಿ ಪಾಪ ಅದಕ್ಕ?
ಯಾರು ಹೊಡೆದೇವನು ಸಾಯ್ತಾ ಸಾಯ್ತಾ ಬದುಕ್ಯಾನ.
ಹೊಡಿಬೇಡ್ರಿ, ಹಂಗ್ ಮಾಡ್ಬೇಡ್ರಿ.
ಮತ್ತೇನ್ ಹೇಳ್ತಾರ, ಬೆಕ್ಕಿನ ಮುಂದೆ
ಏನ್ ಅಂತಾರ್ರಿ ಸಾಯ್ಬ, ಏನ್?
ಇಲ್ಲ ಇಲ್ಲ, ಅದಕ್ಕೂ ಜರ ಅಲ್ಲಿ ನೀರ್ ಕುಡಿಸ್ ಬಿಟ್ಟಾಕ್ರಿ.
ಇಲ್ಲ, ಜಿಂದದ ಹಾಕಿಲ್ಲ ನೋಡ್ರಿ.
ಅರೆ ಅಪ್ಪ.
ಈಗ ನಾ ಹೊಡೆದ್ರೆ ಜಿಂದ ಇರ್ತಿದ್ದಿಲ್ಲ.
ಅರೆ ಪಾಪ ರೀ.
ನೀರ್ ಕುಡ್ಸಾರ ಬರ್ರಿ ಬರ್ರಿ.
ಅಬ್ಬಾ.
ಜರ ಸುಮಿತ್ ಭಾಯ್, ಈ ಕಡೆ ವಿಡಿಯೋ ಮಾಡ್ಕೊಂಡು ಬರ್ರಿ. ಸಾಯ್ಬ, ಥೋಡಿ ನೀರ್ ತಗೋರಿ ಇಲ್ಲಿ.
ಪಾಪ ಹುಚ್ಚಪ್ ನೋಡ್ರಿ.
ಇಲ್ಲಿ ಟೇಬಲ್ ಮೇಲೆ ನೀರ್ ಹಾಕ.
ಅದ್ ಕೈ ಹೆಂಗ್ ಹಿಡಿದಿರಿ ನೀವು? ಅಂಜಿಕೆ ಆಗಲ್ಲ?
ನೀವು ನಿಮ್ಮಲ್ಲಿ ತರ್ಲಿ.
ಬೇಡ ಬೇಡ.
ಜಿಂದದ ರೀ ಪಾಪ, ಬದುಕ್ಲಿ ಅವ್ನು ನಮ್ಮ
ಸಾಯಿ ನೋಡ್ರಿ.
कहाँ जा रहे जी?
ನಮ್ ಸಾಯಿ ಭಾಳ ಹೆಲ್ಪಿಂಗ್ ನೇಚರ್ ಮಾಡ್ತಾನ ನೋಡ್ರಿ ಎಲ್ಲದ್ರ ಬಗ್ಗೆ.
ಎಲ್ಲದ್ರ ಬಗ್ಗೆ. ಚಾವಿ ತಗೋರಿ.
ಸರಿ ಚಾವಿ.
ಚಾವಿ ತಗೋ. ನೀರ್ ಹಾಕ್ಲತ್ತ, ನೀರ್ ಹಾಕ್ಲತ್ತ, ನೀರ್ ತಗೋರಿ.
ತಲೆ ಚಿತ್ತ ಕರೋ ಪಾಪ.
ತಗೋರಿ, ತಗೋರಿ.
ಅಬ್ಬಾ.
ನೀರ್ ತಗೋರಿ.
ನೈ ಸೋ, ಬಿಡ್ರಿ, ಅದಕ್ಕೆ ಬಿಡ್ರಿ, ಕೆಳಗೆ ಬಿಡ್ರಿ ಪಾಪ.
ಕೇಳ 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 ಕೇಳ, ಕೇಳಿದೆ ಕೇಳಿದೆ.
ಅಬ್ಬಾ, ನೋಡ್ರಕ್ಕು ಪಾಪ, ಇಲ್ಲಿ ಚಪ್.
ಕಾಲ್ಗಿಲ್ ಇಕ್ಬೇಡ್ರಿ, ಮತ್ತೆ ತಗೋರಿ.
ಇಲ್ಲಿ ನೋಡ್ರಿ, ಗಿರಾಕಿ ಹೆಂಗ್ ಬರ್ತಾವ ಸೂರಜ್ ಭಾಯ್.
ಅದಕ್ಕೂ ನೋಡಿ ನಂಗೆ ಭಾಳ ಪಾಪ ಅನ್ನಿಸ್ತು.
ನಮ್ಮ ಋಷಿಕೇಶ್ ಭಾಯ್ ಅವ್ರಿಗೆ ಬೆಕ್ಕಿ ಹಾಕ್ತಲ್ಲತ್ತಾರ.
ಏ, ಇಲ್ಲ ಇಲ್ಲ ರೀ, ಬೆಕ್ಕಿ ಹಾಕ್ತಂದಿಲ್ಲ.
ಹಂಗೆಲ್ಲ
ಹೋಯ್ತದ ಬದುಕ್ತು ಅದು.
ಮನುಷ್ಯರು ಇರ್ಲಿ, ಪ್ರಾಣಿ ಇರ್ಲಿ, ಯಾವುದೇ ಜೀವಿ ಇರ್ಲಿ, ಅದಕ್ಕೆ ನಾ ಭಾಳ ಇದು ಮಾಡ್ತಾರೆ.
ರೆಸ್ಪೆಕ್ಟ್.
ಒಂದ್ ಜೀವ ಅಂದ್ರೆ ನಂಗೆ ಖುನದರ್ ಭೈ ಅದು. ಏನಿರ್ತದೆ ಅಂತ ಒಂದ್ ಮನುಷ್ಯ ಆಗ್ಲಿ, ಜಾನುವಾರು ಆಗ್ಲಿ, ಏನೇ.
ಖರೆ ಸುಮಿತ್ ಭಾಯ್ ಏನ್ ಬಿ ಗೊತ್ತಿಲ್ಲ.
ಜೀವದ್ಕಿನ ಜೀವದ ಬಗ್ಗೆ ನಮಗೆಲ್ಲ ಮಕ್ಕಳ ಅನುಭವ.
ಮನುಷ್ಯರ ಬಗ್ಗೆ ಅದ, ಪ್ರಾಣಿ ಬಗ್ಗೆ ಅದ.
ಎಲ್ಲನೇ ಜೀವ ಅಂದ್ರೆ ಅದನ್ನೇ ಬಂತು ಟೋಟಲಿ.
ಆಯ್ತು, ಹೋಯ್ತೇವೆ ಊರ್ ಕಡೆ.
ಇವತ್ತು ಗ್ರೇಟ್ ಫೈನಲ್ ಅದ ಬಿಗ್ ಬಾಸ್, ಎಲ್ಲರೂ ನೋಡ್ರಿ. ಮತ್ತೆ ಯಾರಿಗೆ ಸಪೋರ್ಟ್ ಮಾಡ್ತೀರಿ?
ಬಿಗ್ ಬಾಸ್
ಗಿಲ್ಲಿಗೆ ಸಪೋರ್ಟ್ ಮಾಡ್ರಿ.
ನಮಗೆ ಇಷ್ಟ ಇಲ್ಲ ರೀ ಬಿಗ್ ಬಾಸ್.
ಗಿಲ್ಲಿಗೆ ಸಪೋರ್ಟ್ ಮಾಡ್ರಿ.
ಬಿಗ್ ಬಾಸ್ ಅಂದ್ರೆ ನಾವು ಖಾಲಿ ಎದ್ದು ಬರ್ತೀವಿ, ನಮಗೆ ಆಗ್ಬರಲ್ದು.
ಯಾರಿಗೆ ಸಪೋರ್ಟ್ ಮಾಡ್ತೀರಿ ಅದು ಕಮೆಂಟ್ದಾಗ ಹಾಕ್ರಿ.
ಇಲ್ಲ, ನಮಗೆ ಆಗ್ಬರಲ್ದು ಬಿಗ್ ಬಾಸ್.
ಬಾಕ್ಸರ್ ಕಮೆಂಟ್ದಾಗ ಹಾಕ್ರಿ.
ಅದು ಹಾಗೆ ಬರಲ್ಲ ನಾವು ಸೀರಿಯಸ್ಲಿ.
ರಾಧಾಕೃಷ್ಣ.
ಮತ್ತನ್ ಮಾತು ನಾವು ಬೀದರ್ಕ್ ಹೋಗಾರಿ, ನಾಳೆ ಲಾಸ್ಟ್ ಎಕ್ಸಾಮ್ ಅದ. ಲಾಸ್ಟ್ ಎಕ್ಸಾಮ್ ಕಡೆಯಿಂದ ಓದ್ಕುಮಾರ್ ಏನೋ ಅಂದಿದ್ದೆವು. ಈ ಕಡೆ ಬರ್.
ಹಾ, ಏನೈತ್ ಮತ್?
ಓದ್ಕುಮಾರ್ ಅಂದಿದ್ದೆವು ನಾವು. ಬಸ್ಸು ಛೇಕು 10 ನಿಮಿಷ ಕಮ್ಮಿ ಇರ್ಲಕ್ಕ ಬಸ್ ಸ್ಟ್ಯಾಂಡ್ಕಿದ್ದ ಖಾಲಿ ಪಾಪ್ಸ್ ತಿರ್ಲಕ್ಕ ಬೇಕ್ರೆ ಹೋಗಿದ. ಒಂದ್ ಬಸ್ ಬಂತು. ನಮ್ ಸಾಯಿಗ್ ಅಂದ, ಸಾಯಿ ಬಸ್ಸಿಂದ ಹಿಂದ್ ಹಚ್ಚ ಗಾಡಿ ಅಂದ. ದಾದ್ರ ತನ ಬಂದೇವ್ ನಾವು ನಾನು ಸಾಯಿ. ಆಮೇಲಿಂದ ಬಸ್ಸಿಗೆ ಕೈ ಮಾಡ್ರೆ ನಿಂದ್ರಸಿಲ್ಲ. ಅದು ಒಂದು ಬಸ್ ಐತ್ ನೋಡ್ರಿ ಛೇಕ್. ಅದ್ರ ಬಾದ್ 8:20 ಮಿನಿಟ್ ತನ ಅಲ್ಲೇ ಇದ್ದ, ಬಸ್ಸೇ ಬಂದಿಲ್ಲ. ಅವ ಆಂಧ್ರ ಮತ್ತು ಮಹಾರಾಷ್ಟ್ರ ಒಂದೊಂದು ಬಂದಿವು, ಆಂಧ್ರ ಎರಡು ಬಂದಿವು, ಮಹಾರಾಷ್ಟ್ರ ಒಂದ್ ಬಂದಿತ್ತು. ಅವಾಗ ಪಾಸ್ ನಡೆಯಲ್ಲ.
ಮತ್ತ್ ಕೈ ಮಾಡಿ ಹೋಗಿದ್ದಿರಿ.
ಎದಕ್ಕ?
ಬಸ್ಸಿ, ಆಂಧ್ರ ಬಸ್ಸಿ.
ಅವಕ್ ಟಿಕೆಟ್ ರೊಕ್ಕ ಕೊಟ್ಟು ಹೋಗ್ಬೇಕಾಯ್ತ್ರಿ.
ಯಾಕೆ ಹೋಗ್ಲು ರೀ? ಮಕ್ಕಳ ಸಾವುಕಾರ ಇದ್ದೀರಿ, ಆಟ ರೊಕ್ಕ ಇದು ವಿಚಾರ ಮಾಡ್ತೀರೇನ?
90 ರೂಪಾಯಿ ಹೋಯ್ತೀವಿ ಅದಕ್ಕ ಹೋಗಿ.
ಯಾಕೆ ಹೋಯ್ತಿದಿಲ್ಲ?
ಸಾಯಿ ಎನಿ ಟೈಮ್ ಬರ್ತಾರ ನೋಡ್ರಿ ನಮ್ ಪಾಪ ಕರ್ಲಕ್. ಆಯ್ತು, ಹೋಯ್ತೇವೆ ಊರ್ ಕಡೆ. ಬಂದೆ ನೋಡ್ರಿ ಮನೀಗ. ಮಮ್ಮಿ ನಮ್ಮ ಕಡೆಯಿಂದ ಕುಂತಾರ, 10:30 ಆಗ್ಯಾವ. ಇಲ್ಲ ಮಮ್ಮಿ, ಎಕ್ಸಾಮ್ಗೆ ಹೋಯ್ತಾ ಅಂದಿದ. ಅಂದ್ರೆ ಎಕ್ಸಾಮ್ ನಾಳೆಗೆ ಅದ ಇಲ್ಲ, ಹೋಗಿ ಓದ್ಕೂತ ಅಂದಿದ. ಮಮ್ಮಿ ಬೈಲತ್ತಿರಿ, ಇಷ್ಟು ಕತ್ತಲು ಮಾಡಿ ಯಾಕೆ ಹೋಯ್ತಿ ಅಂತ ಛೇಕೆ ಅಂದ್ರು ಭೀ ಕೇಳಿಲ್ಲ. ಅದಕ್ಕೆ ಇವ್ರು ಏನು ಹೇಳ್ತಾರ ಅದು ಕೇಳ್ಬೇಕು ನೋಡ್ರಿ ಮಮ್ಮಿ. ಹೇಳ್ರಮ್ಮ. ಆಯ್ತು ಊಟ. ಇವತ್ತು ನೋಡಿ ನೀವು ನೋಡಿರ್ಬೇಕು, ನಾಳೆಗದ ಲಾಸ್ಟ್ ಎಕ್ಸಾಮು. ಲಾಸ್ಟ್ ಎಕ್ಸಾಮ್ ಕಡೆಯಿಂದ ಎಲ್ಲರೂ ಫುಲ್ ಇಂಟ್ರೆಸ್ಟ್ ಅರ. ಅಂದ್ರೆ ಸ್ಟೇಟಸ್ ಸ್ಟೋರಿ ಭಾಳ ಖತರ್ನಾಕ್ ಇಡ್ಲತ್ತಾರ. ಇದು ನಮ್ಮ ಲಾಸ್ಟ್ ಎಕ್ಸಾಮ್ ಅಂತ ಪೂರಾ ಇಮೋಷ್ನಲ್ ಆಗ್ಲತ್ತಾರ. ನೋಡ ಬರ್ತದೆ ನಾಳಿನ ದಿನ. ಮತ್ತು ಆಫ್ಟರ್ ಎಕ್ಸಾಮು ಅಲ್ಲಿ ಒಂದು ಬಾಕ್ಸು ಇಲ್ಲ DJ ಏನರ ಹಚ್ಚಪ್ಲೆ ನಮ್ಮ ಪರ್ಗಳು ಕ್ಲಾಸ್ಮೇಟು. ಅದ್ರ ಒಂದು ಸಿಂಪಲ್ ಬಾಕ್ಸ್ ಹಚ್ಚಿ ಏನರ ಸೆಲೆಬ್ರೇಟ್ ಮಾಡ್ತಿರ್ಬೇಕು ನಂಗೆ ಅನ್ಸಿದ ಮಟ್ಟಿಗೆ. ನೋಡ ಬರ್ತದೆ ನಾಳಿನ ನಾಳೆಗೆ. ನಾಳೆಗೆ ನಮ್ದು ಲಾಸ್ಟ್ ಎಕ್ಸಾಮ್ ಅದ ನೋಡ್ರಿ, last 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 seventh sem ನಮ್ಮದು ಪೂರಾ ನಮ್ದು ಇಂಜಿನಿಯರಿಂಗ್ದು ಲಾಸ್ಟ್ ಎಕ್ಸಾಮು ನಾಳೆ 19 ಜನವರಿ 2026. ತೋರಿಸ್ತಾ ಚಂದ ಅನಿಸ್ತದ. ಡೈಲಿ ವಿಡಿಯೋ ಮಾಡತ್ತೆ, ಡೈಲಿ ಏನೇನು ಆಗ್ಲತ್ತದು. ಈಗ ಏನ್ರ 4 ತಿಂಗಳು ಅಂತ ತಿಳ್ಕೊರಿ ನೀವು. ಈಗ 3 ತಿಂಗಳು ಅವ ಅದು, ಮತ್ತು ಇವು 19 ದಿನ ಅಂದ್ರೆ ಆಲ್ಮೋಸ್ಟ್ 4 ದಿನ, 4 ತಿಂಗಳು, ಇನ್ನ 10 ದಿನ ಆದ್ರು 4 ತಿಂಗಳು ಐತೆ. ಕಂಟಿನ್ಯೂ ವಿಡಿಯೋ ಮಾಡತ್ತೆ. ಏನೇನು ಮಾಡಿದೆ, ಏನೇನು ಇಲ್ಲ, ಪೂರಾ ನಂಬರ್ ರೆಕಾರ್ಡ್ ಅದ ಅಂತ ತಿಳ್ಕೊರಿ. ಇವತ್ತಿನ ವಿಡಿಯೋ ನೀವು ನೋಡಿರ್ಬೇಕು. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಿಗರ್ ನೆಕ್ಸ್ಟ್ ಟೈಮ್ ಇಂಥ ಇಂಟ್ರೆಸ್ಟ್ ವಿಡಿಯೋ ತೊಗೊಂಡು. ಆಯ್ತನ, ಬಾಯ್.